ಮೊಹಮ್ಮದ್ ಕುಂಜತ್ತಬೈಲ್ ಅವರು ಮಹಾನಗರ ಪಾಲಿಕೆಯ ಸದಸ್ಯರಾಗಿದ್ದುಕೊಂಡು ಎಡಪಂಥೀಯ ಧೋರಣೆಯನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಒಂದೊಮ್ಮೆ ಹಿರಿಯ ರಾಜಕಾರಣಿ ಬಿ ಎ ಮೊಯ್ದೀನವರ ಸಹ ಸಹವರ್ತಿಯಾಗಿ ರಾಜಕೀಯ ಬದುಕಿನಲ್ಲಿ ಪ್ರಾಮಾಣಿಕರಾಗಿ ಒಂದು ಆದರ್ಶ ರಾಜಕಾರಣಿಯಾಗಿ ನೈಜ ಸಮಾಜ ಸೇವಾ ಕಾರ್ಯಕರ್ತನಾಗಿ ಸಮಾಜ ಸೇವೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡಂಥ ಮುಹಮ್ಮದ್ ಕುಂಜತ್ತಬೈಲ್ ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಒಬ್ಬ ಮಹಾನಗರ ಪಾಲಿಕೆಯ ಸದಸ್ಯರಾಗಿ ಹೊಸ ಪೀಳಿಗೆಗೆ ಖಂಡಿತವಾಗಿ ಮುಹಮ್ಮದ್ ಕುಂಜತ್ತಬೈಲವರು ಆದರ್ಶ ವ್ಯಕ್ತಿ ಅಂತ ನಾನು ಹೇಳ್ಬೋದು. ಯಾವುದೇ ಆಶೆ, ಆಮಿಷ, ಆಕಾಂಕ್ಷೆಗಳಿಗೆ ತನ್ನನ್ನು ಒಗ್ಗಿಕೊಳ್ಳದೆ ಪ್ರಾಮಾಣಿಕತೆ ಹೆಚ್ಚು ಶಕ್ತಿಯನ್ನು ಕೊಟ್ಟು ಈ ಜಿಲ್ಲೆಯ ಸಾಮಾಜಿಕ ಸಾಮರಸ್ಯಕ್ಕೆ ಹೆಚ್ಚು ಶಕ್ತಿಯನ್ನು ಕೊಡಬೇಕು ಅಂತೇಳಿ ಸಮಾನ ಮನ ಸಂಘಟನೆಯಲ್ಲಿ ತನ್ನನ್ನು ಭದ್ರವಾಗಿ ಜೊತೆಯಲ್ಲಿ ಇದ್ದಂಥವರು ಮೊಹಮ್ಮದ್ ಕುಂಜತ್ತಬೈಲವರು. ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರು ನೆನಪು ಇನ್ನು ಮಾತ್ರ ನಮ್ಮ ಮನಸ್ಸಲ್ಲಿರ್ತಕ್ಕಂಥದ್ದು. ಅವರ ನೆನಪು ಸದಾಕಾಲ ನಮ್ಮ ಮನಸ್ಸಲ್ಲಿ ಇದ್ದುಕೊಂಡು ನನ್ನ ಅಂತಃಕರಣದಿಂದ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ಅವರು ಅವರಿಗೆ ಸದ್ಗತಿ ಭಗವಂತ ದಯಪಾಲಿಸಲಿ ಅಂತ ಹೇಳಿ ಅವರ ಕುಟುಂಬ ಸದಸ್ಯರಿಗೆ ನೋವನ್ನು ಭರಿಸುವ ಶಕ್ತಿಯನ್ನು ಕೊಡಲಿ. ಅಪಾರ ಬಂಧು ಬಳಗವನ್ನು ಬಿಟ್ಟು ಹೋಗಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ನೋವು ಭರಿಸುವ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಡ್ತಾ ಇದ್ದೇನೆ.
ಮೊಹಮ್ಮದ್ ಕುಂಜತ್ತಬೈಲ್ರವರ ಸಾವು ಬಹಳ ಆಕಸ್ಮಿಕ ಮತ್ತು ನಮಗೆ ಬಹಳಷ್ಟು ನೋವುಂಟು ಮಾಡುವಂಥದ್ದು. ಒಬ್ಬ ವ್ಯಕ್ತಿ ಎಷ್ಟು ವರ್ಷ ಬದುಕಿದ ಅನ್ನೋದಕ್ಕಿಂತ ಅವನು ಬದುಕಿದಂಥ ಸಂದರ್ಭ ಯಾವ ರೀತಿಯಲ್ಲಿ ಬದುಕಿದ್ದಾನೆ ಅನ್ನುವಂಥದ್ದು ಬಹಳ ಮುಖ್ಯ. ಅದರಲ್ಲಿ ಸನ್ಮಾನ್ಯ ಕುಂಜತ್ತಬೈಲ್ರವರು ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸಿಕೊಂಡು ಪ್ರಾಮಾಣಿಕವಾಗಿ, ಸರಳವಾಗಿ ಮತ್ತು ರಾಜಕೀಯದಲ್ಲಿ ಕೂಡ ಭ್ರಷ್ಟಾಚಾರ ರಹಿತವಾಗಿ ಬೆಳೆದಂಥ ಆ ಒಂದು ಸರಳತೆಯನ್ನು ಮೈಗೂಡಿಸಿಕೊಂಡಂಥ ವ್ಯಕ್ತಿ. ಕಾಂಗ್ರೆಸ್ ಪಕ್ಷದಲ್ಲಿ ನನಗೆ ಸುಮಾರು ಅವರಿಂದ ಒಂದು ಎಂಟು ವರ್ಷಗಳಿಂದ ಬಹಳ ಆತ್ಮೀಯ ಒಡನಾಟ ಇದೆ. ನನ್ನೊಂದಿಗೆ ಸಂಪೂರ್ಣವಾಗಿ ಅವರು ನನಗೊಂದು ಜಿಲ್ಲಾ ಕಾಂಗ್ರೆಸ್ನಲ್ಲಿ ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಕೂಡ ನನ್ನೊಂದಿಗೆ ನನಗೆ ಶಕ್ತಿಯನ್ನು ಕೊಟ್ಟು ಅಪಾರ ಅನುಭವವನ್ನು ಕೊಟ್ಟಂಥ ವ್ಯಕ್ತಿ. ಇವತ್ತು ಅವರು ನಮ್ಮ ಜೊತೆ ಇಲ್ಲ. ಆದರೆ ಅವರ ತತ್ವ ಆದರ್ಶಗಳು, ಅವರ ಏನು ನಮಗೆ ಕೊಟ್ಟಂಥ ಸಲಹೆಗಳು ಅದು ಯಾವತ್ತೂ ಕೂಡ ನಮ್ಮ ಜೊತೆ ನಮಗೆ ಸದಾ ನೆನಪಿನಲ್ಲಿಡುವಂಥದ್ದು. ಮತ್ತು ಅಂಥ ವ್ಯಕ್ತಿಗಳು ಸಮಾಜದಲ್ಲಿ ಒಬ್ಬ ಜಾತ್ಯತೀತರಾಗಿ ಮತ್ತು ಸಮಾನ ಮನಸ್ಕರಾಗಿ ಸಮಾನ ಮನಸ್ಕರಿಗೆ ಒಂದು ಶಕ್ತಿಯನ್ನು ನೀಡಿದಂಥ ಒಬ್ಬ ವ್ಯಕ್ತಿ, ಬಹಳ ಸರಳರು, ಬಹಳ ಆತ್ಮೀಯರು. ಬಹಳ ಅವರ ಅಗಲುವಿಕೆ ನಮಗೆ ಬಹಳ ನೋವನ್ನು ಕೊಡ್ತದೆ. ಅವರ ಆತ್ಮಕ್ಕೆ ಪರಮಾತ್ಮನು ಶಾಂತಿಯನ್ನು ಕೊಡಲಿ. ಅವರ ಕುಟುಂಬ ವರ್ಗದವರಿಗೆ ಆ ಒಂದು ನೋವನ್ನು, ಅವರ ಅಗಲುವಿಕೆಯ ನೋವನ್ನು ಸಹಿಸಿಕೊಳ್ಳುವಂಥ ಶಕ್ತಿಯನ್ನು ಭಗವಂತ ನೀಡಲಿ. ಮತ್ತು ಯಾವತ್ತೂ ಕೂಡ ನಾವು ಅವರಿಗೆ ಒಂದು ಅವರ ತತ್ವ ಆದರ್ಶಗಳನ್ನು, ಅವರ ಸ್ನೇಹವನ್ನು ನಾವು ಮರೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಾನು ಅವರಿಗೆ ನುಡಿ ನಮನವನ್ನು ಸಲ್ಲಿಸ್ತೇನೆ.
ಮೊಹಮ್ಮದ್ ಕುಂಜತ್ತಬೈಲ್ ಮರ್ಹೂಮ್ ಮೊಹಮ್ಮದ್ ಕುಂಜತ್ ಬೈಲ್ಗೂ ನನಗಿರುವ ಬಾಂಧವ್ಯ ಹೇಳಿದರೆ, ನಗರ ಪಾಲಿಕೆ ಸದಸ್ಯನಾಗಿ ನಾನು ಯಾವಿಂದ ಪೋರ್ಟ್ ವಾರ್ಡಿಂದ ಚುನಾಯಿತ ಪ್ರತಿನಿಧಿಯಾಗಿದ್ದೇನೆ, ಅಲ್ಲಿಂದ ಅವರ ಮರಣ ತನಕ ನಮ್ಮ ಬಾಂಧವ್ಯ ಗುರು ಶಿಷ್ಯರ ಬಾಂಧವ್ಯ ಇತ್ತು. ನಾನು ಗುರು ಶಿಷ್ಯ ಬಾಂಧವ್ಯ ಅವರನ್ನು ಹೇಳಲಿಕ್ಕೆ ಕಾರಣ ಏನಂತ ಹೇಳಿದರೆ, ನಾವು ಮೊದಲ ಅವಧಿಗೆ ಚುನಾಯಿತ ಪ್ರತಿನಿಧಿಯಾಗಿ ನಗರ ಪಾಲಿಕೆ ಆಯ್ಕೆಯಾದ ಸಂದರ್ಭದಲ್ಲಿ ನಾನಾಗಲಿ ನನ್ನ ಸಹ ಸದಸ್ಯರಾದ ಪ್ರಕಾಶ್ ರಜನೀಶ್ ನಮಗೆ ಅಲ್ಲಿ ಏನು ಮಾಹಿತಿ ತಿಳುವಳಿಕೆ ಇಲ್ಲದ ಸಂದರ್ಭದಲ್ಲಿ ಇವರು ಅಂದು ಹಿರಿಯ ಸದಸ್ಯರಾಗಿದ್ದಂಥ ಈ ಮೊಹಮ್ಮದ್ ಹಾಕನ್ ಅವರು ನಮ್ಮನ್ನು ಕರೆದು ನಮಗೆ ನಗರ ಪಾಲಿಕೆಯಲ್ಲಿ ನೀವು ಯಾವ ಥರ ವ್ಯವಸ್ಥೆ ಜನರಿಗೆ ಸೇವೆ ಮಾಡಬೇಕು, ಅಧಿಕಾರಿಗಳಿಂದ ಯಾವ ಥರ ನಿಮ್ಮ ಕರ್ತವ್ಯವನ್ನು ಪಾಲನೆ ಮಾಡಬೇಕು, ಸಮಾಜದಲ್ಲಿ ನಾವು ಹೇಗೆ ಜನರ ಪ್ರೀತಿಯಿಂದ ಬದುಕಬೇಕು, ಇದನ್ನೆಲ್ಲ ನಮಗೆ ಮಾರ್ಗದರ್ಶನ ನೀಡಿ ಅವರು ನೀಡಿದ ಮಾರ್ಗದರ್ಶನ ಇವತ್ತು ನಾನು ಎರಡನೇ ಅವಧಿಯು ಕೂಡ ಪಾಲಿಕೆ ಸದಸ್ಯನಾಗಿ ಪೋರ್ಟ್ ವಾರ್ಡ್ನಿಂದ ಆಯ್ಕೆಯಾಗಲಿಕ್ಕೆ ನನಗೊಂದು ಅವಕಾಶ ಮಗದೊಮ್ಮೆ ಬಂದಿರ್ಬೋದು ಅಂತೇಳಿ ನಾನು ಮಗದೊಮ್ಮೆ ಅದು ತಿಳಿಯಪಡಿಸ್ತಿದ್ದೇನೆ. ಮೊಹಮ್ಮದ್ ಅಕ್ಕನಿಂದ ನಾನು ಕಲಿತ ಕೆಲವು ವಿಷಯಗಳೆಂದರೆ, ನನ್ನ ಜೀವನದಲ್ಲಿ ನನಗೆ ನನ್ನ ಹುಟ್ಟುಗುಣದಲ್ಲಿ ಇದ್ದಂಥ ಒಂದು ಸ್ವಭಾವ ಇಲ್ಲದ್ರೆ ನಾನು ಸ್ವಲ್ಪ ಮುಂಗೋಪಿ ದುಡುಕು ಸ್ವಭಾವದಲ್ಲಿ ಇದ್ದರೂ ಕೂಡ ನಾನು ಯುವ ಕಾಂಗ್ರೆಸ್ ಇರುವ ಸಂದರ್ಭದಲ್ಲಿ ಇನ್ನಿತರ ಸಮಾಜ ಸೇವೆ ಸಂದರ್ಭದಲ್ಲಿ ಯಾವುದನ್ನು ಒಂದು ವ್ಯವಸ್ಥೆ ನೋಡಿ ಅದು ನಮಗೆ ತುರ್ತಾಗಿ ಬೇಕಾದರೆ ಅದರ ಮೇಲೆ ನಾವು ಚಾಲೆಂಜ್ ಮಾಡ್ತಿದ್ದೆವು. ಅಂಥ ಸಂದರ್ಭದಲ್ಲಿ ಮೊಹಮ್ಮದ್ ಕುಂಜತ್ತಬೈಲ್ ಅವರು ನಮಗೆ ಹೇಳಿದ ಮಾತು, ನಾವು ಕೋಪವನ್ನು ಎಷ್ಟು ದೂರ ಮಾಡಿದರೆ ಅದರಿಂದ ನಮ್ಮ ಸಾಧನೆ ಸಾಧಿಸಬಹುದು, ಜನರ ಪ್ರೀತಿಗಳು ನಮಗೆ ಸಿಗಬಹುದು ಅಂತೇಳಿ ಅವರ ಈ ಮಾರ್ಗದರ್ಶನ ಇವತ್ತು ನನಗೆ ಒಂದು ಏನು ಅಂತ ಹೇಳೋದಾದರೆ ಸಮಾಜದಲ್ಲಿ ಒಂದು ಗುರುತಿಸುವಂಥ ವ್ಯವಸ್ಥೆ ಖಂಡಿತ ನನಗೆ ಬಂದಿರ್ತದೆ. ಮತ್ತು ಅವರ ಬಗ್ಗೆ ನಾನು ಹೇಳೋದಾದ್ರೆ ಅವರೊಬ್ಬರ ಶ್ರಮಜೀವಿ, ದುಂದು ವೆಚ್ಚ ಅಧಿಕ ಖರ್ಚು ಮಾಡಲಿಕ್ಕೆ ಏನು ಅವರ ವ್ಯವಸ್ಥೆ ಒಪ್ಪದಂತೆ ಇದ್ದದರಲ್ಲಿ ಎಷ್ಟು ನಾವು ಕನಿಷ್ಠ ನಮ್ಮ ಜೀವನದಲ್ಲಿ ಖರ್ಚು ಮಾಡಿ ಸಮಾಜದಲ್ಲಿ ಏನಾದರೂ ಸಾಧನೆ ಮಾಡಬೇಕಂತೇಳಿ ಈ ಥರ ನಮಗೆ ಮಾರ್ಗದರ್ಶನ ನೀಡಿ ನಾನು ಇವತ್ತು ಹೇಳುವುದಾದರೆ ನಾನು ರಾಜಕೀಯಕ್ಕೆ ಬರಲಿಕ್ಕೆ ನನಗೆ ಮೂಲ ಕಾರಣ ಮರ್ಹೂಮ್ ಯು ಟಿ ಫರೀದರಾಗಿರ್ಬೋದು. ಅದರ ನಂತರ ರಾಜಕೀಯದ ಜನಪ್ರತಿನಿಧಿಯಾಗಿ ಒಬ್ಬ ಮಾರ್ಗದರ್ಶನಾಗಿ ಸಮಾಜದಲ್ಲಿ ಅಧಿಕಾರಿಗಳು ಹೇಗಿರಬೇಕಂತೇಳಿ ನನಗೆ ದಾರಿದೀಪವಾಗಿ ತೋರಿಸಿದವರು ಮೊಹಮ್ಮದ್ ಕುಂಜತ್ತಬೈಲ್. ಇವತ್ತು ಅವರು ಇಬ್ಬರು ನನ್ನನ್ನು ಅಗಲಿ ಇಲ್ಲದಿದ್ದರೂ ಕೂಡ ಅವರ ಆತ್ಮಕ್ಕೆ ಸೃಷ್ಟಿಕರ್ತನು ಅಲ್ಲಾಹು ಚಿರಶಾಂತಿಯನ್ನು ಕರುಣಿಸಲೆಂಬ ಪ್ರಾರ್ಥನೆಯೊಂದಿಗೆ ಮಗದೊಮ್ಮೆ ಮೊಹಮ್ಮದ್ ಹಾಕಣಿಗೆ ನಾನು.
ಇವತ್ತು ಬಹಳ ಕಳೆದ ವಾರ ದೊಡ್ಡ ಆಘಾತ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ. ಅದೇ ರೀತಿ ಸಾಮಾಜಿಕವಾಗಿ ಜನರಿಗೆ ಕೂಡ ನಮ್ಮ ಭಾಗದಲ್ಲಿ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಕುಂಜತ್ಬೈಲ್ ಪರಿಸರದಲ್ಲಿ ಕಾರ್ಪೊರೇಟರ್ ಆಗಿ, ಮಾಜಿ ಉಪಮಹಾಪೌರರಾಗಿ ಕೆಲಸ ಮಾಡಿದಂಥ ಒಂದು ಮೇಧಾವಿ ನಾಯಕ. ಇವತ್ತು ನಮಗೆ ಒಂದು ಚಿಕ್ಕ ವಯಸ್ಸಿನಿಂದಲೇ ರಾಜಕೀಯ ಅನುಭವದಲ್ಲಿ ಇದ್ದ ನಮಗೆ, ನಾನೊಂದು ಕಾರ್ಪೊರೇಟರ್ ಆದ ಬಳಿಕ ಬಹಳಷ್ಟು ವಿಚಾರದಲ್ಲಿ ತಿದ್ದುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಯಾಕಂದರೆ ನಾವು ಚಿಕ್ಕವರಿದ್ದಾಗ, ನಾವು ಅಂದರೆ ಬಹಳ ಎಳೆ ವಯಸ್ಸಿನಲ್ಲಿ ರಾಜಕೀಯದಲ್ಲಿ ಇದ್ದ ಕಾರಣ ನಮಗೆ ಅನುಭವದ ಕೊರತೆ ತುಂಬ ಎದ್ದು ಕಾಣ್ತಾ ಇತ್ತು. ಅದು ಆ ಸಂದರ್ಭದಲ್ಲಿ ನಾವು ಏನೇ ವಿಚಾರ ಬಂದರೂ ಕೂಡ ಒಂದು ಪ್ರಥಮ ಕರೆ ನಾನು ನಮ್ಮ ಮೊಹಮ್ಮದ್ ಅಕ್ಕಗೆ ಮಾಡ್ತಾ ಇದ್ದೆ ನಾನು. ಯಾಕಂದರೆ ಅವರು ಕೊಟ್ಟಂಥ ಒಂದು ಸಲಹೆಗಳು, ಅವರು ಅವರ ರಾಜಕೀಯ ವ್ಯಕ್ತಿತ್ವ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಅವರು ಪ್ರತಿಯೊಂದು ವಿಚಾರನೂ ಕೂಡ ಅವರ ಯಾವುದೇ ಒಂದು ವೈಯಕ್ತಿಕವಾಗಿ ತೆಗೆಯದೆ ಸಾಮಾಜಿಕ ನೆಲೆಯಲ್ಲಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆ ಕೂಡ ಬಹಳಷ್ಟು ಕೆಲಸ ಮಾಡಿದಂಥ ಅನುಭವ ಇರುವಂಥ ವ್ಯಕ್ತಿ. ಇವತ್ತು ಅವತ್ತು ಬೆಳಿಗ್ಗೆ ನಮಗೆ ಈ ವಿಚಾರ ತಿಳಿದ ಸಂದರ್ಭದಲ್ಲಿ ಬಹಳ ದೊಡ್ಡ ಆಘಾತ ಆಯಿತು. ಯಾಕಂದರೆ ಇಂಥ ಒಂದು ನಾಯಕ ನಮಗೆ ಆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕಾಗಲಿ ಸಮಾಜಕ್ಕಾಗಲಿ, ಹೌದು ಕುಂಜತ್ಬೈಲ್ ಪ್ರದೇಶದಲ್ಲಿ ಕೂಡ ಅವರು ಬಹಳಷ್ಟು ಉತ್ತಮ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಜನರಿಗೆ ಯಾವುದು ಸರಿ ತಪ್ಪು ಅಂತ ಹೇಳುವಂಥ ಧೈರ್ಯ ಇರುವಂಥ ನಾಯಕ ಅವರು. ಯಾವುದೇ ವಿಚಾರ ಜನರು ಅವರ ಬಳಿ ಬಂದರೆ ಅದು ಸರಿಯಾ ತಪ್ಪ ದೂರದೃಷ್ಟಿ ಹಿಡ್ಕೊಂಡು ಕೆಲಸ ಮಾಡುವಂಥ ನಾಯಕ. ಯಾಕಂದರೆ ರಾಜಕೀಯವಾಗಿರುವಾಗ ನಾವು ಜನರನ್ನು ಪ್ಲೀಸ್ ಮಾಡುವಂಥದ್ದು ಬಹಳಷ್ಟು ಇದೆ. ಆದರೆ ಅವರು ಜನರಿಗೆ ಮುಖದ ಮೇಲೆ ಯಾವ ರೀತಿ ಇದು ಸಮಾಜಕ್ಕೆ ತಪ್ಪು ಆಗುತ್ತೆ, ಯಾವ ರೀತಿ ಸಮಾಜಕ್ಕೆ ಒಳಿತಾಗುತ್ತೆ ಅಂತ ಹೇಳುವಂಥದ್ದು ಒಂದು ಧೈರ್ಯವನ್ನು ಅವರು ಅವರು ನಮಗೆ ಕಲಿಸಿ ನಮ್ಮನ್ನು ಒಂದು ರಾಜಕೀಯವಾಗಿ ಒಂದು ಉತ್ತಮ ಒಂದು ರಾಜಕಾರಣಿಯಾಗಿ ಮಾಡುವಲ್ಲಿ ಅವರು ಬಹಳಷ್ಟು ಅವರ ಶ್ರಮ ಇದೆ ಅಂತ ಹೇಳುತ್ತಾ ಇವತ್ತು ಈ ನುಡಿನಮನ ಕಾರ್ಯಕ್ರಮದಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಎಲ್ಲ ನಮ್ಮ ಸಮಾನ ಮನಸ್ಕರು ಬಂದು ಅವರಿಗೆ ಅವರ ಪ್ರೀತಿಯನ್ನು ಹಂಚ್ತಾ ಇದ್ದಾರೆ. ಇವತ್ತು ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಇವತ್ತು ಅವರು ಅವರ ಕುಟುಂಬಕ್ಕೆ, ಅವರ ಅಭಿಮಾನ ವರ್ಗಕ್ಕೆ ಬಹಳಷ್ಟು ನೋವು ಸಂದರ್ಭ ತಂದಿದೆ. ಈ ಈ ಸಂದರ್ಭದಲ್ಲಿ ಅವರಿಗೆಲ್ಲರಿಗೆ ಶಕ್ತಿಯನ್ನು ಕೊಡಲಿ, ಇಂಥ ನಾಯಕರು ಇನ್ನೂ ಇನ್ನೂ ಅದು ಪಕ್ಷದ ಪಕ್ಷಾತೀತವಾಗಿ ಬೆಳೆಯಲಿ ಅಂತ ಹೇಳುವಂಥದ್ದನ್ನು ಹೇಳಿ ನನಗೆ ಈ ನುಡಿನಮನ ಸಂ ಸಂತಾಪ ಕಾರ್ಯಕ್ರಮದಲ್ಲಿ ಸಂತಾಪವನ್ನು ವ್ಯಕ್ತಪಡಿಸ್ತೇನೆ. ಧನ್ಯವಾದಗಳು.
ಮೊಹಮ್ಮದ್ ಕುಂಜತ್ಬೈಲ್ರವರ ಅಗಲಿಕೆ ನಿಜಕ್ಕೂ ಒಂದು ಜನಪರ ಚಳುವಳಿಗೆ ಒಂದು ಭಾರಿ ದೊಡ್ಡ ನಷ್ಟವಾಗಿದೆ. ನಿಜಕ್ಕೂ ತುಂಬ ನೋವಾಗ್ತಾ ಇದೆ. ಯಾಕಂದರೆ ಅವರ ಇಡೀ ವ್ಯಕ್ತಿತ್ವನೇ ಬಾರ ಒಂದು ಸರಳ ಸಜ್ಜನಿಕೆಯ ಒಂದು ಜನಪರವಾಗಿ ಯೋಚನೆ ಮಾಡ್ತಕ್ಕಂಥದ್ದು. ಮತ್ತು ಅವರ ಒಂದು ರೀತಿ ನೀತಿ ಹೇಗಿತ್ತಂದರೆ ಇಡೀ ಅವರ ವೈಯಕ್ತಿಕ ಹಿತಾಸಕ್ತಿಗಳನ್ನು ತ್ಯಾಗ ಮಾಡಿ ಜನರಿಗಾಗಿ ಕೆಲಸ ಮಾಡಿದವರು. ಇದು ಬಹಳ ಮುಖ್ಯ. ಇನ್ನೊಂದು ಬಹಳ ಮುಖ್ಯವಾಗಿ ಒಂದು ರಾಜಕಾರಣ ಅಂತ ಹೇಳುವಾಗ ನೋಡಿ, ಮೌಲ್ಯಾಧಾರಿತ ರಾಜಕಾರಣವನ್ನು ಮೈಗೂಡಿಸಿಕೊಂಡವರು. ಯಾಕಂದರೆ ಇಡೀ ಅವರ ಜೀವಮಾನದಲ್ಲಿ ಈ ಭ್ರಷ್ಟಾಚಾರದ ವಿರುದ್ಧ ಭಾರಿ ಗಟ್ಟಿ ಧ್ವನಿಯಾಗಿದ್ದರು. ಸಾಮಾನ್ಯವಾಗಿ ಇವತ್ತು ರಾಜಕೀಯ ಅಂತ ಹೇಳಿದರೆ ಎಲ್ಲ ಬಿಸ್ನೆಸ್. ಅಂಥ ಸಂದರ್ಭದಲ್ಲಿ ಆ ರಾಜಕೀಯವನ್ನು ಸರಿಯಾಗಿ ಅರ್ಥೈಸಿ ಜನತೆಗಾಗಿ, ಜನರ ಬದುಕಿಗಾಗಿ ತನ್ನ ಜೀವನವನ್ನು ಮುಡಿಪಾಗಿಟ್ಟಿದ್ರು. ಇದು ಬಹಳ ಮುಖ್ಯ. ಮಾತ್ರ ಅಲ್ಲ, ಒಂದು ಕಾಂಗ್ರೆಸ್ಸಿಗನಾದರೂ ಕೂಡ ಅವರ ಚಿಂತನೆಗಳು ಎಡಪಂಥೀಯ ಚಿಂತನೆ, ಎಡಪಂಥೀಯ ಚಿಂತನೆ ಮೈಗೂಡಿಸಿಕೊಂಡು ಅವರು ಬಡವರ, ದೀನದಲಿತರ, ಶೋಷಿತರ ಪರವಾಗಿ ಗಟ್ಟಿಯಾಗಿ ನಿಂತಿದ್ದರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನಪರ ಹೋರಾಟಗಳು ಎಲ್ಲೇ ನಡೆಯಲಿ, ಅದು ಶೋಷಿತ ವಿಭಾಗದ ಹೋರಾಟ ಆಗಲಿ, ದಲಿತರ ಹೋರಾಟ ಆಗಲಿ, ಅಲ್ಪಸಂಖ್ಯಾತರ ಹೋರಾಟ, ಜನಸಾಮಾನ್ಯರ, ಕಾರ್ಮಿಕರ ಯಾವುದೇ ಹೋರಾಟ ಆಗಲಿ, ಅಲ್ಲಿ ಮೊಹಮ್ಮದ್ ಕುಂಜತ್ತಬೈಲ್ ಹಾಜರಿದ್ದು ಅವರಿಗೆ ಬೆಂಬಲ ನೀಡುವುದು ಮಾತ್ರವಲ್ಲ, ಮಾರ್ಗದರ್ಶನವನ್ನು ಕೂಡ ಮಾಡ್ತಾಯಿದ್ರು. ಅಂಥ ಒಬ್ಬ ವ್ಯಕ್ತಿನ ನಾವು ಕಳ್ಕೊಂಡಿರುವಂಥದ್ದು ನಿಜಕ್ಕೂ ತುಂಬ ಜನಪರ ಚಳುವಳಿಗೆ ಮಾತ್ರ ಅಲ್ಲ, ಒಂದು ಜಾತ್ಯತೀತ ಶಕ್ತಿಗಳಿಗೂ ಕೂಡ ಒಂದು ನಷ್ಟ ಅಂತ ನಾವು ಹೇಳ್ತಾ ಇದ್ದೇವೆ.
ಮೊಹಮ್ಮದ್ ಕುಂಜತ್ ಬೈಲ್ರವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತಾ, ನಾನು ಮೊಹಮ್ಮದ್ ಕುಂಜತ್ ಬೈಲ್ರವರು ಸುಮಾರು ಅವರ ಮೊದಲ ಬಾರಿ ನಗರ ಪಾಲಿಕೆ ಚುನಾವಣೆ ಗೆದ್ದಾಗಿನಿಂದಲೂ ಅವರು ಜನತಾದಳದಲ್ಲಿ ತೊಂಬತ್ತೇಳರಲ್ಲಿ ನಗರ ಪಾಲಿಕೆ ಸದಸ್ಯರಾಗಿದ್ದರು. ಅಂದಿನಿಂದ ಇಂದಿನವರೆಗೆ ಸಾಯುವ ತನಕ ನಾವು ಉತ್ತಮ ಗೆಳೆಯರಾಗಿದ್ದರು. ಅಲ್ಲದೆ ಇವತ್ತು Vartha Bharati ಅವರ ಬಗ್ಗೆ ದೃಶ್ಯ ಮಾಧ್ಯಮದಲ್ಲಿ ಮಾತಾಡಬೇಕಿದ್ರೆ, ಅದು ನೂತನ ಕಚೇರಿ ಆಗುವಂಥ ಸಂದರ್ಭದಲ್ಲಿ ನಾನು ಅವರು ಜೊತೆಗೂಡಿ ಆ ಕಚೇರಿಗೆ ಬಂದು ಶುಭ ಹಾರೈಸಿದಿರುವುದು ನನಗೆ ಈಗಲೂ ಕೂಡ ನೆನಪಿದೆ. ಅದಲ್ಲದೆ ಮೊಹಮ್ಮದ್ ಕುಂಜತ್ ಬೈಲು ನಾನು ನಗರ ಪಾಲಿಕೆ ಸದಸ್ಯನಾಗಿದ್ದಂಥ ಸಂದರ್ಭದಲ್ಲಿ ಆರೋಗ್ಯ ಸಹಾಯ ಸಮಿತಿಯ ಅಧ್ಯಕ್ಷನಾಗಿದ್ದೆ. ಆ ಸಂದರ್ಭದಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತು ಯಾವುದೇ ಅವರಲ್ಲಿ ದ್ವೇಷ ಮತ್ಸರ ಇಲ್ಲದಂಥ ವ್ಯಕ್ತಿ, ಒಟ್ಟಾರೆಯಾಗಿ ನಮ್ಮ ನಗರ ಅಭಿವೃದ್ಧಿಯಾಗಬೇಕು, ಜನರ ತೆರಿಗೆಯನ್ನು ಜನರು ಸಾರ್ವಜನಿಕರಿಗೆ ದುರುಪಯೋಗ ಆಗದಾಗೆ ನೋಡ್ಕೊಳ್ಬೇಕಂತೇಳಿ ಸಾರ್ವಜನಿಕರ ತೆರಿಗೆ ದುರುಪಯೋಗ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮಲ್ಲಿ ಇರಬೇಕೆಂದ ಕಳಕಳಿ ಇದ್ದಂಥ ನಾಯಕರಾಗಿದ್ದು, ಹಲವಾರು ಕೆಲಸ ಕಾರ್ಯಗಳಿಗೆ ನಮಗೆ ಅವರು ಮಾರ್ಗದರ್ಶನ ನೀಡ್ತಿದ್ರು. ಯಾವುದೇ ಸಂವಿಧಾನ ಬಾಹಿರ ಚಟುವಟಿಕೆ ನಡೆದರೆ ಅದನ್ನು ಮುಂಚೂಣಿಯಲ್ಲಿ ನಿಂತು ಖಂಡಿಸುವಂಥ ಕೆಲಸ ಕಾರ್ಯಗಳಲ್ಲಿ ಕೂಡ ಅವರು ತೊಡಗಿಸಿಕೊಂಡಿದ್ದರು. ಅಂತ ನಮ್ಮ ಸೋದರ ಮೊಹಮ್ಮದ್ ಕುಂಜತ್ ಬೈಲ್ರವರು ಮತ್ತೊಮ್ಮೆ ಹುಟ್ಟಿ ಬರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಿದ್ದೇನೆ.
ನಮ್ಮ ತುಳುವಿನಲ್ಲಿ ಒಂದು ಮಾತಿದೆ, ಪುಟ್ಟುನಗ ನಮ್ಮನ್ನು ತೊಟ್ಟಿಲ್ಡು ಪಾದ್ ಮಾನಾವೇರು, ಸೈ ಸೈನಾಗ ನಮ್ಮನ್ನು ಚಟ್ಟಡು ಕೊಣೋದು ಮಾನಾವೇರು ಅಂತೆ. ಈ ತೊಟ್ಟಿಲು ಬೊಕ್ಕ ಚಟ್ಟದ ನಡುಟು ನಮ್ಮ ಮೊಹಮ್ಮದಣ್ಣೆ ಒಂಜಿ ಮಾನಾದಿಗೆದ ಒಂಜಿ ಜೀವನವನ್ನು ನಡಪ ನಡಪಾದೆ. ಸೊ ಒಂದು ಬಹಳ ಒಂದು ಗೌರವಯುತವಾದಂತಹ ಜೀವನವನ್ನು ನಡೆಸಿದವರವರು ಮತ್ತು ಹಲವಾರು ಜನರಿಗೆ ಆದರ್ಶಪ್ರಾಯರಾಗಿದ್ದಂಥವರು. ಬಹುಶಃ ನೀವು ಕಾರ್ಯಕ್ರಮ ನಡೀತಾ ಇದೆ ನೋಡ್ತಿದ್ದಿರ್ಬೋದು, ಅವರ ಅಭಿಮಾನ ಬಳಗ ಎಷ್ಟು ದೊಡ್ಡದಿದೆ ಅಂತ ಹೇಳಿ. ಯಾಕಂತ ಹೇಳಿದರೆ ನೋಡಿ, ಅವರು ನನಗೆ ತಿಳಿದ ಹಾಗೆ ಅವರ ಉಸಿರೇ ಸಾಮರಸ್ಯ. ಯಾವಾಗಲೂ ಅವರು ಮಾತಾಡುವಾಗ ಹೇಗೆ ಅಂತ ಹೇಳಿದರೆ, ನಮಗೆ ಸಾಮರಸ್ಯ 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 ಇದನ್ನು ಇದರ ಬಿಟ್ಟು ಬೇರೆ ಯಾವುದರ ಬಗ್ಗೆನೂ ಅವರು ಮಾತಾಡ್ತಿರ್ಲಿಲ್ಲ. ಎಲ್ಲರಿಗೂ ಬೇಕಾದಂಥ ವ್ಯಕ್ತಿ, ಬಹಳ ಸರಳ ಒಂದು ಸರಳ ಜೀವನವನ್ನು ನಡೆಸಿದಂಥ ಸಜ್ಜನ ವ್ಯಕ್ತಿ ಅಂತ ಹೇಳ್ಬೋದು. ಅದು ಮಾತ್ರ ಅಲ್ಲದೆ ಬಹುಶಃ ಅವರು ಕೇವಲ ಒಂದು ಪಕ್ಷಕ್ಕೆ ಒಂದು ಸೀಮಿತವಾದಂತಹ ವ್ಯಕ್ತಿ ಅಲ್ಲ. ಕೇವಲ ಒಂದು ಬಹುಶಃ ಕಾಂಗ್ರೆಸ್ ಪಕ್ಷದಿಂದ ಅವರು ಉಪಮೇಯರ್ ಕಾರ್ಪೊರೇಟರ್ ಆಗಿದ್ದಿರಬಹುದು, ಆದರೆ ಅವರು ಪಕ್ಷಕ್ಕೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ. ಅದೇ ಒಂದು ನಿಟ್ಟಿನಲ್ಲಿ ಅವರ ಅಭಿಮಾನಿ ಬಳಗದವರು ನಾವೆಲ್ಲ ಸೇರಿ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಅವರ ನುಡಿನಮನ ಇಡದೆ ಬೇರೆ ಸಪ್ರೇಟ್ ಸಭೆಯಲ್ಲಿ, ಯಾಕೆಂದರೆ ಅಲ್ಲಿ ಬೇರೆ ಬೇರೆ ಪಕ್ಷದವರು ಕೂಡ ಇಲ್ಲಿ ಬಂದಿದ್ದಾರೆ ಅವರ ನುಡಿನಮನ ಒಂದು ಸಲ್ಲಿಸಲಿಕ್ಕೋಸ್ಕರ. ಹಾಗೆ ಅವರಿಗೆ ಒಂದು ಒಂದು ಎಲ್ಲರಿಗೂ ಬೇಕಾದಂತಹ ವ್ಯಕ್ತಿ. ಬಹುಶಃ ಅವರನ್ನು ಕಳ್ಕೊಂಡ ನಾವು ಇವತ್ತು ದೊಡ್ಡ ನಷ್ಟವನ್ನು ಅನುಭವಿಸಿದ್ದೇವೆ. ಅವರು ದೇವರ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಬಯಸ್ತೇನೆ.
ಮಾರ್ಚ್ ಎಂಟರಂದು ನಿಧನರಾದ ಮೊಹಮ್ಮದ್ ಕುಂಜತ್ತಬೈಲ್ ಇವರ ಬಗ್ಗೆ ಏನು ಹೇಳಬೇಕಂತ ನನಗೆ ತೋಚ್ತಾ ಇಲ್ಲ. ಯಾಕಂತೇಳಿದರೆ ಒಂದು ಸಮಾಜದಲ್ಲಿ ಒಂದು ಯಾರೇ ಒಂದು ಮೇಲೆ ಬರಬೇಕಾದ ಯಾರ ಹತ್ರ ಒಂದು ಕೇಳುವಾಗ ಯಾವುದೇ ಸಲಹೆ ಸೂಚನೆ ಕೊಡಲು ಯಾರೂ ಮುಂದೆ ಬರುವುದಿಲ್ಲ ಇತ್ತೀಚಿನ ಕಾಲದಲ್ಲಿ. ಯಾಕೆಂದರೆ ನನಗಿಂತ ಮೇ ನನಗಿಂತ ಮುಂದೆ ಹೋಗ್ತಾರಾ, ನನಗಿಂತ ಜಾಸ್ತಿ ಹೆಸರು ಗಳಿಸ್ತಾರಾ ಅಂತ ಹೇಳುವ ಜನಗಳ ಮಧ್ಯೆ ಇಂತಹ ಒಂದು ಜ್ಞಾನ ಭಂಡಾರವೇ ಅವರಲ್ಲಿತ್ತು ಅಂತ ಒಂದು ಮಹಾನ್ ವ್ಯಕ್ತಿ ಅಂತಲೇ ಹೇಳ್ಬೋದು ಮೊಹಮ್ಮದ್ ಕುಂಜತ್ತಬೈಲ್ ಅವರು. ಇವತ್ತು ನಾನು ಏನು ಮಂಗಳೂರಿನಲ್ಲಿ ಮ ಸಾಮರಸ್ಯ ಅಂತ ಒಂದು ವೇದಿಕೆ ಮಾಡಿ ಆ ವೇದಿಕೆ ಮುಖಾಂತರ ನನ್ನನ್ನು ಗುರುತಿಸಿಕೊಂಡಿದ್ದೇನೆ. ಅದರಲ್ಲಿ ಮೊಹಮ್ಮದ್ ಕುಂಜತ್ತಬೈಲ್ ಅವರ ಪಾತ್ರ ಸಹ ಅತಿ ಒಂದು ಮುಖ್ಯ ಅಂತ ಹೇಳ್ಬೋದು. ಹಾಗೆ ಒಂದು ನಾನು ಯಾವುದೊಂದು ಹೋರಾಟ, ಪ್ರತಿಯೊಂದು ಹೋರಾಟ, ಒಂದು ಡೊಂಗರ್ಕೇರಿಯಲ್ಲಿ ಚಟ್ಟಿ ವಿಷಯವಾಗಲಿ ಅಥವಾ ವೆಂಕಟರಮಣ ದೇವಸ್ಥಾನದ ಸಂತೆ ವಿಷಯವಾಗಲಿ, ಕುದ್ರೋಳಿ ದೇವಸ್ಥಾನದ ಸಂತೆ ವಿಷಯ ಆಗಲಿ, ಪ್ರತಿಯೊಂದು ಹೋರಾಟದಲ್ಲಿ ನನ್ನ ಬೆಂಬಲಗಳಾಗಿ ನಿಂತು ನನಗೆ ಹೇಗೆ ಮಾಡಬೇಕಂತ ಸಲಹೆ ಸೂಚನೆಗಳನ್ನು ಕೊಡುತ್ತಾ ಬಂದಂತಹ ಮೊಹಮ್ಮದ್ ಕುಂಜತ್ತಬೈಲ್ ಅವರು ಇಂದು ನಮ್ಮನ್ನೆಲ್ಲ ಅಗಲಿದ್ದಾರೆ. ಆದರೆ ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ನಾನಂತೂ ಅಳವಡಿಸಿಕೊಳ್ತೇನೆ.
ಮೊಹಮ್ಮದ್ ಕುಂಜತ್ ಬೈಲ್ರವರು ಒಬ್ಬ ಸರಳ ವ್ಯಕ್ತಿತ್ವ, ಅವರ ಸರಳ ಜೀವನ ಮತ್ತು ಒಂದು ಮೃದು ಸ್ವಭಾವ. ಅವರು ನಾನು ಮೇಯರ್ ಆಗಿದ್ದಾಗ ಡೆಪ್ಟಿ ಮೇಯರ್ ಆಗಿದ್ದರು. ಭಾಳಷ್ಟು ಜ್ಞಾನವುಳ್ಳಂಥ ಒಬ್ಬ ವ್ಯಕ್ತಿ. ಎಲ್ಲ ವಿಷಯದಲ್ಲಿ ಒಂದು ತಿಳಿದಂಥ ಒಂದು ವ್ಯಕ್ತಿ ಇದ್ದರೆ ಮೊಹಮ್ಮದ್ ಕುಂಜತ್ ಬೈಲು. ನನಗೆ ಭಾಳ ಆತ್ಮೀಯರು. ನನ್ನ ಈ ಮೇಯರಾಗಿ ಎಲ್ಲ ಕೆಲಸ, ಕಾರ್ಪೊರೇಟ್ರಾಗಿ ಇರುವಾಗ ಕೂಡ ಯಾವುದೇ ಸಂದರ್ಭದಲ್ಲಿ ಯಾವುದೇ ಸಹಕಾರ ಕೇಳಿದರು, ಯಾವುದೇ ವಿಷಯದಲ್ಲಿ ಕೂಡ ನನಗೆ ಭಾಳ ಸಹಕಾರವನ್ನು ಇಟ್ಟ ಇಟ್ಟಂಥ ಒಬ್ಬ ನನ್ನ ಆತ್ಮೀಯ ಮಿತ್ರರಾದ ಮೊಹಮ್ಮದ್ ಕುಚ್ಚ ಕುಂಜತ್ ಬೈಲವರು ಅಗಲಿರುವುದು ಭಾಳಷ್ಟು ನೋವನ್ನು ತಂದಿದೆ. ಎಲ್ರಿಗೂ, ನಮಗೆಲ್ರಿಗೂ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಭಾಳಷ್ಟು ದೊಡ್ಡ ನಷ್ಟ ಉಂಟು ಮಾಡಿದೆ.
ನಾನು ಒಂದು ಶಿಕ್ಷಕಿಯಾಗಿ ಮಾತಾಡುವುದು. ನಾನು ಕುಂಜತ್ತ ಬೈಲಿಗೆ ಬರುವಾಗ ಕೆ ಎಂ ಮಹಮ್ಮದ್ರವರು ನನಗೆ ತುಂಬ ಆತ್ಮೀಯರಾಗಿದ್ದರು. ಅವರು ಚಿಕ್ಕವರು, ನನಗೆ ಸ್ವಲ್ಪ ವಯಸ್ಸಾಗಿತ್ತು. ಆದರೂ ಆ ಶಾಲೆಯಲ್ಲಿ ಇರುವಂತಹ ಅವ್ಯವಸ್ಥೆಯನ್ನು ಕಂಡು ನಾನು ಅವರ ಹತ್ರ ತುಂಬ ಸಲ ಹೇಳಿದ್ದುಂಟು, ನೋಡಿ ಶಾಲೆ ಅವ್ಯವಸ್ಥೆ ಉಂಟು, ಏಳ್ನೂರು ಮಕ್ಕಳು ಶಾಲೆಯಲ್ಲಿ ಕಲೀತಾ ಇದ್ದಾರೆ, ಅವರಿಗೆ ಬೇಕಾಗುವಂತಹ ಎಲ್ಲ ಸೌಲಭ್ಯಗಳು ಇಲ್ಲಿ ಇಲ್ಲ, ಏನು ಮಾಡುವುದು ಅಂತ ನಾನು ಅವರ ಹತ್ರ ಕೇಳಿದಾಗ ತಕ್ಷಣ ನನಗೆ ಅವರು ಏನು ಬೇಕು ಅದನ್ನೆಲ್ಲ ಒದಗಿಸಿ ಕೊಡ್ತಾ ಇದ್ದರು. ವಿದ್ಯಾಭ್ಯಾಸದಲ್ಲಿ ಸಂಪೂರ್ಣ ಒಂದು ಆಸಕ್ತಿ ಉಳ್ಳವಂಥವರು ಆಗಿರುವುದರಿಂದ ನಾವಾಗ ಅವರು ಕಾರ್ಪೊರೇಟರ್ ಆಗಿದ್ದರು. ನನಗೆ ಒಂದು ಅವರ ಹತ್ರ ಏನಾದರೂ ಹೇಳಲಿಕ್ಕೆ ಒಂದು ನನಗೆ ಧೈರ್ಯ ಇತ್ತು. ನಾನು ಹೇಳಿ ಅವರು ನನ್ನ ಜೊತೆ ಕೈ ಜೋಡಿಸಿ ನಾವು ಒಂದು ಆ ಕುಂಜತ್ತ ಬೈಲಿನ ಆ ಸರಕಾರಿ ಶಾಲೆಯನ್ನು ಒಂದು ಸ್ಥಿತಿಗೆ ತಂದಿದ್ದೆವು. ಏನೋ ನನ್ನ ನಶೀಬಿರಬೇಕು, ಈ ನುಡಿನಮನ ಕಾರ್ಯಕ್ಕೆ ನಾನು ಇವತ್ತು ಇಲ್ಲಿ ಇದ್ದೇನೆ. ಯಾವಾಗಲೂ ನಾನು ಊರಲ್ಲಿ ಇರುವುದಿಲ್ಲ. ಇವತ್ತು ಅವರ ಈ ನುಡಿನಮನ ಕಾರ್ಯಕ್ರಮಕ್ಕೆ ನಾನು ಬಂದು ಅವರ ಆತ್ಮಕ್ಕೆ ನಾನು ದೇವರು ಶಾಂತಿಯನ್ನು ಕರುಣಿಸಲಿ, ಅವರಿಗೆ ಆ ಮೋಕ್ಷವನ್ನು ಕೊಡಲಿ ಅಂತ ಹೇಳಿ ಅವರು ಅವರ ಮೇಲೆ ನಾನು ವಿಶ್ವಾಸವಿಟ್ಟು ಪ್ರೀತಿ ಇಟ್ಟು ನಾನೊಂದೆರಡು ಮಾತುಗಳನ್ನು ಆಡಲಿಕ್ಕೆ ಬಯಸಿದ್ದೇನೆ. Thank you.